ಎಲ್ರಿಗೂ ನಮಸ್ತೆ and welcome back to the channel. Friends, ಇವತ್ತು ರಾಯರ ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಬೆಳಗ್ಗೆನೇ ಬೇಗ ಎದ್ದು ರೆಡಿಯಾಗಿ ಒಂದು 9 o'clock ಅಷ್ಟರಲ್ಲಿ ನಾವು ಮನೆ ಬಿಡ್ತಾ ಇದ್ದೀವಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಹೋದರೆ ನಮಗೆ ಪಾರ್ಕಿಂಗ್ ಎಲ್ಲ ಇರುತ್ತೆ, ಮತ್ತು ದೇವ್ರ ದರ್ಶನ ಮಾಡೋದಕ್ಕೂ ಅಷ್ಟೇ ಈಸಿಯಾಗಿ ಮಾಡ್ಕೊಂಡು ಬರ್ಬೋದು. ಸ್ವಲ್ಪ ಲೇಟ್ ಆದರೆ ಏನಾಗುತ್ತೆ ಅಂತಂದರೆ ತುಂಬಾ ಕ್ರೌಡ್ ಆಗುತ್ತೆ, ಮತ್ತು ಅಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್ ಕೂಡ ಆಗಾಗುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಹೊರಟ್ಬಿಟ್ಟು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಬೇಗ ಎದ್ದು ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಮನೆಯೆಲ್ಲ ಒರೆಸಿ ಹೊರಗಡೆ ಎಲ್ಲ ತೊಳೆದು ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಬಿಟ್ಟು ಸ್ನಾನ ಪೂಜೆ ಎಲ್ಲ ಮುಗಿಸಿ ಹೊರಟಿದ್ದೀವಿ. ತಿಂಡಿ ಏನೂ ತಿಂದಿಲ್ಲ, ಏಕೆ ಅಂತಂದರೆ ಅಲ್ಲೇ ಪ್ರಸಾದ ಕೊಡ್ತಾರೆ. ಪ್ರಸಾದ ತುಂಬ ಜಾಸ್ತಿನೇ ಕೊಡ್ತಾರೆ, ಹೊಟ್ಟೆ ತುಂಬ ತಿನ್ನೋವಷ್ಟು ತಿನ್ಕೊಂಬರ್ಬೋದು. ಹಾಗಾಗಿ ಮನೆಯಲ್ಲಿ ಏನೂ ತಿಂಡಿ ಮಾಡಲಿಲ್ಲ, ಅಲ್ಲೇ ತಿನ್ಕೊಂಡು ಬರೋಣ. ಮತ್ತು ಬೇಗನೆ ಹೊರಟಿರೋದ್ರಿಂದ ಅಷ್ಟು ಬೇಗ ತಿಂಡಿನೂ ಸಹ ತಿನ್ನೋಕ್ಕಾಗೋದಿಲ್ಲ. ನಾವಿವತ್ತು ಹೋಗ್ತಾ ಇರ್ತಕ್ಕಂಥದ್ದು ಮಾದನಾಯಕನಹಳ್ಳಿ ಹತ್ರ ಇರ್ತಕ್ಕಂಥ ಕಾಮಧೇನು ಕ್ಷೇತ್ರಕ್ಕೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ತುಂಬ ಜನ ಕೂಡ ಬರ್ತಾರೆ. ಇದನ್ನು ಬೆಂಗಳೂರಿನ ಮಿನಿ mantraalaya ಅಂತಲೂ ಸಹ ಕರೀತಾರೆ. ನಮಗೆ ಮುಂಚೆ ಇಲ್ಲಿ ಈ ಕ್ಷೇತ್ರ ಇದೆ ಅಂತಲೇ ಗೊತ್ತಿರಲಿಲ್ಲ. ನಮ್ಮ ಮುಂಚೆ ಫಸ್ಟ್ ಮದುವೆ ಆಗಿ ಬಂದಾಗ ಹೊಸ್ದಾಗಿದ್ವಲ್ಲ, ಆ ಮನೆಯಲ್ಲಿ ಒಬ್ಬರು ನೇಬರ್ ಇದ್ದರು ಶಿವಮೊಗ್ಗದವರು. ಅವರು ಒಮ್ಮೆ ಕರ್ಕೊಂಡೋಗಿದ್ರು. ಇಲ್ಲಿ ಒಂದು ರಾಯರ ಮಠ ಇದೆ, ತುಂಬಾ ಪ್ರಸಿದ್ಧಿಯಾಗಿದೆ, ಅಲ್ಲಿಗೆ ಹೋಗಿ ನೀವೇನಾದರೂ ಅಂದ್ಕೊಂಡ್ರೆ ಎಲ್ಲ ಆಗತ್ತೆ ಅಂತ ಹೇಳ್ತಾರೆ. ಬನ್ನಿ ಒನ್ ಟೈಮ್ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಡೋಗಿದ್ರು. ಅವ್ರ ಜೊತೆ ಹೋಗಿ ಬಂದಿದ್ದು ಅಷ್ಟೇ. ಆವಾಗಲಿಂದ ಹೇಗೆ ಅಂತಂದರೆ ನಾವು ಇಲ್ಲಿಗೆ ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇರ್ತೀವಿ ಆವಾಗವಾಗ. ಇನ್ನು ಇವತ್ತು ಸಂಡೇ ಆದ್ರೂ ಕೂಡ ನಮ್ಮ ಬೆಂಗಳೂರಲ್ಲಿ ಟ್ರಾಫಿಕ್ ಅಂತೂ ಬಿಡಿ ಹೇಳೋ ಹಾಗೇನೇ ಇಲ್ಲ. ಸಂಡೇ ಆಗಲಿ ಯಾವುದೇ ಆಗಲಿ ಟ್ರಾಫಿಕ್ ಇದ್ದೇ ಇರುತ್ತೆ. ಬಟ್ ಕಂಪ್ಯಾರಿಟಿವ್ಲಿ ವೀಕ್ ಡೇಸ್ಗೆ ಕಂಪೇರ್ ಮಾಡ್ಕೊಂಡಾಗ ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ. ಅದರಲ್ಲೂ ಬೆಳಗ್ಗೆ ಬೇಗನೆ ಹೊರಟ್ರೆ ಒಂದು ಸ್ವಲ್ಪ ಕಮ್ಮಿ ಟ್ರಾಫಿಕ್ ಇರುತ್ತೆ. ಇಲ್ಲ ಅಂತ ಅಂದರೆ ಸಿಕ್ಕಾಬಟ್ಟೆ ಟ್ರಾಫಿಕಲ್ಲೇ ಸಿಕ್ಕಾಕೊಳ್ತೀವಿ. ಟ್ರಾವೆಲ್ ಮಾಡಿದ್ದಕ್ಕಿಂತ ನಾವು ಟ್ರಾಫಿಕಲ್ಲಿ ವೆಯ್ಟ್ ಮಾಡ್ತೀವಲ್ಲ, ಅದಕ್ಕೇ ತುಂಬಾ ಟೈರ್ಡ್ ಆಗುತ್ತೆ. ಕೆಲವೊಮ್ಮೆ ಈ ಟ್ರಾಫಿಕ್ಕಿಂದ 10 ಮಿನಿಟ್ಸ್ಗೆ ರೀಚ್ ಆಗ್ತಕ್ಕಂಥ ಡೆಸ್ಟಿನೇಷನ್ನ ನಾವು 1 ಅವರಲ್ಲಿ ರೀಚ್ ಮಾಡಿರ್ತೀವಿ, ಅಷ್ಟು ಟ್ರಾಫಿಕ್ ಇರುತ್ತೆ. ಏನು ಮಾಡಲಿಕ್ಕಾಗಲ್ಲ, ಬೆಂಗಳೂರಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆದಾಗೆ ಟ್ರಾಫಿಕ್ಕು ಕೂಡ ಸಿಕ್ಕಾಬಟ್ಟೆ ಜಾಸ್ತಿ ಆಗ್ತಾ ಇದೆ. ನನ್ನ ಮಗಂಗೆ ಇನ್ನೊಂದು ಏನು ಗೊತ್ತಾ, ಕಾರಲ್ಲಿ ಬಂದು ಕುತ್ಕೊಂಡ ಅಂದರೆ ಸಾಕು, ಅವನಿಗೆ ಹೊಟ್ಟೆ ಹಶ್ವಾಗುತ್ತೆ, ಏನಾದರೂ ಕೊಡಿಸ್ಬೇಕು. ಅವ್ನು ಜಸ್ಟ್ ಅವಾಗ ತಾನೇ ಊಟ ಮಾಡಿ ಕೂತಿರಲಿ, ಒಟ್ಟು ಬಂದು ಕೂತ್ಕೊಂಡ ತಕ್ಷಣ ಹಶ್ವು ಅಂತಾನೆ. ಅವನಿಗೇನು ಅಂತ ಅಂದರೆ ಎಲ್ಲಾದ್ರೂ ಜಂಕ್ ಫುಡ್ ಕೊಡಿಸ್ತಾರಲ್ವ ಹೋಗ್ಬೇಕಾದ್ರೆ, ಬಿಸ್ಕೆಟ್ಸು ಜ್ಯೂಸು ಈ ರೀತಿ ಏನಾದ್ರೂ ಕೊಡಿಸ್ತಾರೆ, ಚಾಕ್ಲೇಟ್ಸ್ ಎಲ್ಲ ತಿನ್ಬೋದು ಅಂತ ಹೇಳ್ಬಿಟ್ಟು ಅದೊಂದು ನಾವು ಕಾರಲ್ಲಿ ಕೂತ್ಕೊಂಡ ತಕ್ಷಣ ಹೊಟ್ಟೆ ಹಶ್ವು ಅಂತ ಹೇಳ್ತಿರ್ತಾನೆ. ಇನ್ನು ನಮ್ಮ ಅಕ್ಕನ ಮಗಳಿದ್ಲಲ್ಲ, ನಮ್ಮ ಅಕ್ಕನ ಮಗಳ ಜೊತೆ ಸಿಕ್ಕಾಬಟ್ಟೆ ಆಟ ಆಡ್ತಾ ಇದ್ದ. ಅವಳು 20 ಡೇಸ್ ಇಲ್ಲೇ ಇಲ್ಲ, ಅವಳಿದ್ದಾಗಂತೂ ಅವಳ ಜೊತೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಇದ್ದ. ಜಗಳ ಮಾಡೋನು ಮತ್ತೆ ಚಿನ್ನು ಚಿನ್ನು ಅಂತ ಹೋಗೋನು. ನಾವು 1000 ಸರಿ ಹೇಳ್ಕೊಡ್ತಾ ಇದ್ವಿ, ಚಿನ್ನು ಅನ್ಬೇಡ ಕಣೋ, ಅವಳು ನಿನಗಿಂತ ದೊಡ್ಡವಳು ಚಿನ್ನು ಅಕ್ಕ ಅಂತ. ಆದ್ರೂ ಚಿನ್ನು ಅನ್ನೋನು. ಇದೇ ನೋಡಿ ಮಾದನಾಯಕನಹಳ್ಳಿ ಹತ್ರ ಬಂದುಬಿಟ್ಟು ಇಲ್ಲೊಂದು ಕೌಸಲ್ಯ ಸ್ವೀಟ್ಸ್ ಅಂತ ಒಂದು ಬೇಕ್ರಿ ಮತ್ತು ಸ್ವೀಟ್ಸ್ ಅಂತ ಇದೆಯಲ್ಲ, ಇಲ್ಲಿ ನಾವು ಲೆಫ್ಟಿಗೆ ತೊಗೊಂಡ್ರೆ ಇಲ್ಲಿಂದ ನಾವು ಕಾಮಧೇನು ಕ್ಷೇತ್ರಕ್ಕೆ ಹೋಗ್ಬೋದು. ಇಲ್ಲಿಂದ ಸುಮಾರು ಒಂದು 6ರಿಂದ 7 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇಲ್ಲೇನಷ್ಟು ಟ್ರಾಫಿಕ್ ಇರೋದಿಲ್ಲ, ಬೇಗನೆ ರೀಚ್ ಆಗ್ತೀವಿ. ಇಲ್ಲಿ ಬಂದು ಕಾಮನ್ನಾಗಿ ಯಾರನ್ನು ಕೇಳಿದ್ರು ರಾಯರ ಮಠಕ್ಕೆ ಎಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಅದೇನೋ ಗೊತ್ತಿಲ್ಲ, ಅವಾಗವಾಗ ಒಂದೊಂದು ಟೈಮು ರಾಯರ ಮಠಕ್ಕೆ ಹೋಗಿ ದರ್ಶನ ಪಡ್ಕೊಂಡು ಬರ್ತಾಯಿದ್ರೆ ಮನಸ್ಸಿಗೆ ಏನೋ ಒಂದು ರೀತಿ ನೆಮ್ಮದಿ ಸಮಾಧಾನ ಇರುತ್ತೆ. ಇಲ್ಲ ಅಂತಂದರೆ ಏನೋ ಒಂಥರ ಮಿಸ್ಸಿಂಗ್ ಫೀಲ್ ಅನ್ನೋ ರೀತಿ ಫೀಲ್ ಆಗ್ತಾ ಇರುತ್ತೆ. ನನ್ನ ಮಗನೂ ಹುಟ್ಟಿದ ಮೇಲೂ ಅವನನ್ನು ಸಹ ಇಲ್ಲಿ ಕರ್ಕೊಂಡು ಬರ್ತಾ ಇರ್ತೀವಿ, ಅವನು ಕೂಡ ಅಷ್ಟೇ. ಮತ್ತು ಅವನು ರಾಘವೇಂದ್ರ ಸ್ವಾಮಿದು ಪೂಜ್ಯಾಯ ಗುರು ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪ ವೃಕ್ಷಾಯ ನಮತಾಂ ಕಾಮಧೇನುವೆ ಅಂತೇಳ್ಬಿಟ್ಟು ಪೂಜೆ ಮಾಡುವಾಗೆಲ್ಲ ಹೇಳ್ತಾನೆ. ನನಗೆ ಅದೊಂದು ಖುಷಿ, ನಾನು ಹೇಳ್ಕೊಂಡು ಪೂಜೆ ಮಾಡ್ತಾ ಇರ್ತೀನಲ್ಲ, ಅವನು ನಾನು ಹೇಳೋದನ್ನು ಕೇಳಿಸ್ಕೊಂಡೇ ಕಲ್ತಿದ್ದಾನೆ.
ಬಾ ನಡಿ, ಅಲ್ಲಿ ನಡಿ. ಕೈ ಹಿಡ್ಕೊ ಪಪ್ಪನ್, ಕೈ ಹಿಡ್ಕೊ.
ಸಂಡೆ ಬೆಳಗ್ಗೆ ಬೇಗ ಬಂದಿದ್ದಕ್ಕೆ ಜನ ಇಲ್ಲ ಅಷ್ಟೇ.
ಜನ ಇಲ್ಲ, ಇಲ್ಲ ಅಂದಿದ್ರೆ ಸಿಕ್ಕಾಪಟ್ಟೆ ರಶ್ ಇರತ್ತೆ. ಇವಾಗ ಬೈಕಿಗೆ ಸಪ್ರೇಟು, ಕಾರ್ಗೆ ಸಪ್ರೇಟು ಮಾಡ್ಬಿಟ್ಟವ್ರೆ ಪಾರ್ಕಿಂಗು.
ಆ ಮುಂಚೆ ಬೈಕ್ ಹೋಗಕ್ಕೆ ಇಲ್ಲಿ ಕಲ್ಲು ಇಟ್ಬಿಟ್ಟವ್ರೆ, ಬೈಕ್ ಕಾರ್ ಹೋಗ್ದಂಗೆ.
ಹಾಂ, ಇಲ್ಲಿ ಕಲ್ಲು ಹಾಕವ್ರೆ. ಹೌದು.
ನಾವು ಬರೋ ಅಷ್ಟರಲ್ಲಿ ಆಲ್ರೆಡಿ ಸುಮಾರು ಜನ ಬಂದಿದ್ದರು, ಬಟ್ ತುಂಬ ಏನು ಜನ ಇರಲಿಲ್ಲ. ಭಾನುವಾರ ಆಗಿರೋದ್ರಿಂದ ಬೆಳಿಗ್ಗೆಯಿಂದಲೇ ಬೇಗ ಜನ ಬರಲಿಕ್ಕೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ಗುರುವಾರನೂ ಅಷ್ಟೇ ತುಂಬ ಜನ ಇರ್ತಾರೆ. ಇದೇ ಕಾಮಧೇನು ಕ್ಷೇತ್ರ ತುಂಬ ಅಂದರೆ ತುಂಬಾ ವಿಶಾಲವಾಗಿ ತುಂಬಾ ಚೆನ್ನಾಗಿದೆ. ಪೂಜೆನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ರಾಯರು ನೋಡಿ ಕಣ್ಣು ತುಂಬ್ಕೊಳ್ಳೋದಕ್ಕೆ ಒಂದು ಖುಷಿ ಅಂತಲೇ ಹೇಳ್ಬೋದು. ಇನ್ನು ಬಂದ ತಕ್ಷಣ ಕಾಲೆಲ್ಲ ತೊಳ್ಕೊಂಡು ನಾವು ತುಪ್ಪದ ಬತ್ತಿ ತಗೊಳ್ಳೋಣ ಅಂತ ಬಂದ್ವಿ. ತುಂಬ ಜನ ಏನಿರಲಿಲ್ಲ, ನಾವು ಬಂದಾಗ ಒಂದು 6 to 7 members ಏನೋ ಅಷ್ಟೇ ಕ್ಯೂನಲ್ಲಿ ಇದ್ದರು. ಇಲ್ಲಿ ನಮಗೆ ಇಷ್ಟು ಬತ್ತಿಗೆ ಇಷ್ಟು ಅಮೌಂಟ್ ಅಂತ ಇಸ್ಕೊಂಡು ಚಾರ್ಜ್ ಮಾಡ್ತಾರೆ. ಅಷ್ಟು ಬತ್ತಿನ ಅಲ್ಲಿ ಹಾಕಿರ್ತಾರೆ ಕೆಲವೊಂದೊಂದು, ಇಷ್ಟು ಬತ್ತಿ ಹಚ್ಚಿದ್ರೆ ಏನೇನೆಲ್ಲ ಪರಿಹಾರ ಅಂತ ಹೇಳ್ಬಿಟ್ಟು. ನಾವು ಬತ್ತಿಗಳನ್ನು ಅಂದರೆ 5 ಬತ್ತಿದು ತುಪ್ಪದ ಬತ್ತಿನ ತೊಗೊಂಡು ನಾವು ಆರತಿ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ನಾನು ಫಸ್ಟ್ ಟೈಮು ಇಲ್ಲಿ ರಾಯರ ಮಠಕ್ಕೆ ಬಂದಾಗ ಏನು ಕೇಳ್ಕೊಂಡಿದ್ನೋ ಅದು ಖಂಡಿತ ನಿಜವಾಗ್ಲೂ ನೆಕ್ಸ್ಟ್ ಮಂತಲ್ಲೇ ನನಗೆ ಈಡೇರಿತು. ನನಗೆ ರಾಯರು ಅಂದರೆ ನಂಬಿಕೆ, ಧೈರ್ಯ. ನಾನು ಏನೇ ಕೆಲಸಗಳನ್ನು ಅಂದ್ಕೊಂಡ್ರೂ ಖಂಡಿತ ಅದು ಹಾಗೇ ಆಗಿದೆ. ಅದರಲ್ಲಿ ಕೆಲವೊಂದೊಂದು ಮೇಜರ್ ಅಂತೂ ನನ್ನ ಜೀವನದಲ್ಲಿ ಪವಾಡದ ರೀತಿಯೇ ಆಗಿದೆ. ಇಲ್ಲಿಗೆ ಬಂದು ಹೋಗಿ ಒಂದು ತಿಂಗಳಲ್ಲೇ ನನಗಂತೂ ನಿಜವಾಗ್ಲೂ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ, ಆ ರೀತಿ ಒಂದು ಒಳ್ಳೆ ಗುಡ್ ನ್ಯೂಸ್ ಕೂಡ ಬಂತು. ಪ್ರತಿಯೊಂದು ಹೆಣ್ಣು ಮಕ್ಳಿಗೂ ಮದುವೆ ಆದಮೇಲೆ ತನ್ನ ಜೀವನದಲ್ಲಿ ತಾಯಿ ಆಗಬೇಕು ಅನ್ನೋ ಆಸೆ ತುಂಬಾ ಇರುತ್ತೆ. ಅದರಲ್ಲೂ ಹೇಗೆ ಅಂತ ಅಂದರೆ ಫಸ್ಟ್ ಏನಾದ್ರೂ ಮಿಸ್ಕ್ಯಾರಿ ಆಗ್ತಾಯಿದ್ರಂತೂ ಆ ನೋವು ಇದೆಯಲ್ಲ, ಅದನ್ನು ಅನುಭವಿಸೋದಂತೂ ಯಾವ ಶತ್ರುಗೂ ಬೇಡ. ನನಗೂ ಕೂಡ ಮುಂಚೆ 2 ಮಿಸ್ಕ್ಯಾರಿ ಆಗಿತ್ತು. ನಂತರ ನಾವು ಡಾಕ್ಟ್ರ್ ಹತ್ರ ಕೇಳಿದಾಗ ಅವರು, ನೀವು ನ್ಯಾಚುರಲಾಗಿ ಕನ್ಸೀವ್ ಆಗ್ತೀರಾ, ಕನ್ಸೀವ್ ಆಗಲಿಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ನಿಮಗೆ ಪದೇ ಪದೇ ಅಬಾರ್ಷನ್ ಆಗ್ತಾ ಇರ್ತಕ್ಕಂಥ ಚಾನ್ಸಸ್ಸು ತುಂಬ ಇದೆ. ಅದರಲ್ಲೂ ಕನ್ಸೀವ್ ಆದ್ರೂ ಕೂಡ ನಿಮಗೆ ಅಂದರೆ ಕ್ಯಾರಿಂಗ್ ಏನಿರುತ್ತೆ ಅದು ಫುಲ್ ಟರ್ಮ್ ಆಗಿರೋದಿಲ್ಲ, ಮಗು ಆದ್ರೂ ಪ್ರೀ ಮೆಚೂರ್ಡ್ ಬೇಬಿ ಈ ರೀತಿ ಇರುತ್ತೆ ಅಂತ ಹೇಳಿದರು. ಏನಕ್ಕೆ ಅಂತಂದರೆ ನನಗೆ ಸ್ವಲ್ಪ ಯೂಟ್ರಸಲ್ಲಿ ಪ್ರಾಬ್ಲಮ್ ಇದ್ದಿದ್ದರಿಂದ ಆ ರೀತಿ ಆಗುತ್ತೆ ಅಂತ ಹೇಳಿದರು. ಬಟ್ ನಾನಿಲ್ಲಿ ಬಂದು ರಾಯರನ್ನ ಕೇಳ್ಕೊಂಡಿದ್ದು ಒಂದೇ, ನನಗೆ ಒಂದು ಮಗು ಆಗಬೇಕು, ಅದು ಕೂಡ ಫುಲ್ ಟರ್ಮ್ ಬೇಬಿ ಆಗಿರಬೇಕು, ಎಲ್ದಿ ಆಗಿರಬೇಕು, ಅಷ್ಟೇ ನಾನು ಕೇಳ್ಕೊಂಡಿದ್ದು ರಾಯರ ಹತ್ರ. ರಾಯರು ಏನೋ ಗೊತ್ತಿಲ್ಲ, ನಾನು ಕೇಳ್ಕೊಂಡಿದ್ದ ಗಳಿಗೆನಲ್ಲೇ ತಥಾಸ್ತು ಅಂದ್ಬಿಟ್ರು. ಅಲ್ಲಿಂದ ಬಂದು ನಾವು ಒಂದು ಮಂತಲ್ಲಿ, ನೆಕ್ಸ್ಟ್ ಮಂತಲ್ಲೇ ನಾನು ಕನ್ಸೀವ್ ಆದೆ.
ಕನ್ಸೀವ್ ಆದಮೇಲೆ ನನ್ನ ಪ್ರೆಗ್ನೆನ್ಸಿ ಜರ್ನಿನೂ ಕೂಡ ಈಸಿಯಾಗಿರಲಿಲ್ಲ. ತುಂಬ ಅಂದರೆ ತುಂಬಾ ಕಾಂಪ್ಲಿಕೇಶನ್ಸ್ ಇತ್ತು. ಬಟ್ ಪ್ರತಿ ಮೂಮೆಂಟಲ್ಲೂ ನಾನು ರಾಯರನ್ನು ನೆನೆಸ್ಕೊಂಡಿದ್ದೀನಿ. ರಾಯರನ್ನು ನೆನೆಸ್ಕೊಂಡು ಹಾಸ್ಪಿಟ್ಲಿಗೆ ಹೋದಾಗೆಲ್ಲ ನಮಗೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳಿದರು. ಅದ್ರ ಜೊತೆಗೆ ನಮಗೆ ಫುಲ್ ಟರ್ಮ್ ನನ್ನ ಮಗ ಕರೆಕ್ಟಾಗಿ ಎಷ್ಟು 9 ತಿಂಗಳು ತುಂಬಿದ ಮೇಲೇ ಅವನು ಹುಟ್ಟಿದ್ದು, ಅದೊಂದು ತುಂಬಾ ಖುಷಿ ಇದೆ. ಡಾಕ್ಟ್ರಿಗೂ ಕೂಡ ಆಶ್ಚರ್ಯ ಆಯಿತು. ಇನ್ನು ನನ್ನ ಪ್ರೆಗ್ನೆನ್ಸಿ ಸ್ಟೋರಿನ ಏನಾದ್ರೂ ಶೇರ್ ಮಾಡಬೇಕು ಅಂತಂದರೆ ಖಂಡಿತ ವೀಡಿಯೋದಲ್ಲಿ ಆಗೋದಿಲ್ಲ. ಏನಾದ್ರೂ ಪ್ರೆಗ್ನೆನ್ಸಿ ಸ್ಟೋರಿ ಏನಾದ್ರೂ ಬೇಕು, ಅದು ಏನೇನೆಲ್ಲ ಕಾಂಪ್ಲಿಕೇಶನ್ನ ನಾನು ಫೇಸ್ ಮಾಡಿದೆ ಅನ್ನೋದೇನಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಡ್ತೀನಿ. ಶೇರ್ ಮಾಡೋದ್ರಿಂದ ನಿಮ್ಮಲ್ಲೂ ಯಾರಾದರೂ ಕೂಡ ಈ ರೀತಿ ಪ್ರಾಬ್ಲಮ್ ಏನಾದರೂ ಫೇಸ್ ಮಾಡ್ತಾಯಿದ್ರೆ ಒಂದು ಧೈರ್ಯ ಬರುತ್ತೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಕೆಲವರು ಅದು ಇದು ಅಂತ ಹೇಳ್ಬಿಟ್ಟು ಎದುರಿಸೋರೇ ಜಾಸ್ತಿ ಇರ್ತಾರೆ. ನಮಗೆ ಒಂದು ದೇವರಲ್ಲಿ ನಂಬಿಕೆ, ನಮ್ಮ will power ಚೆನ್ನಾಗಿದೆ ಅಂತಂದರೆ ನಾವು ಖಂಡಿತ ಏನು ಬೇಕಾದ್ರೂ ಅದನ್ನು ಒಳ್ಳೆ ರೀತಿಯಲ್ಲಿ ಕ್ಯಾರಿ ಮಾಡ್ಬೋದು. ಇನ್ನು ಪೂಜೆ ಎಲ್ಲ ಮುಗಿಸಿ ಹಾಗೆಯೇ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಅಲ್ಲೇ ದೇವಸ್ಥಾನದೊಳಗಡೆನೆ ಒಂದು ಚಿಕ್ಕದೊಂದು ಶಾಪ್ ಇದೆ. ಅಲ್ಲಿ ಪೂಜೆಗೆ ಸಂಬಂಧಪಟ್ಟಂತೆ ಎಲ್ಲ ಸಾಮಗ್ರಿಗಳು, ಕೆಲವೊಂದೊಂದು ಮಕ್ಕಳದ ಆಟಿಕೆಗಳು, ಬುಕ್ಸ್ಗಳು, ಇನ್ನು ರಾಯರ ಫೋಟೋಗಳು ಎಲ್ಲ ಸಿಗುತ್ತೆ. ನನಗೆ ತುಂಬ ದಿನದಿಂದ ಆಸೆ ಇತ್ತು, ನಮ್ಮ ಮನೇಲಿ ಒಂದು ಚಿಕ್ಕದು ರಾಯರ ಫೋಟೋ ಇತ್ತು. ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದೆ, ನನಗೊಂದು ದೊಡ್ಡ ರಾಯರ ಫೋಟೋ ಬೇಕು, ನನಗೊಂದು ದೊಡ್ಡ ಫೋಟೋ ಕೊಡಿಸಿ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡಲ್ಲಿ ನನಗೊಂದು ದೊಡ್ಡ ಫೋಟೋ ಕೂಡ ಕೊಡಿಸಿದ್ರು. ನನ್ನ ಕಮಿಂಗ್ ವ್ಲಾಗ್ಸಲ್ಲಿ ಯಾವಾಗಲಾದ್ರೂ ನಾನು ಯಾವ ಫೋಟೋ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ನನ್ನ ಹಸ್ಬೆಂಡ್ ಫೋಟೋ ತೊಗೊಂಡು ಬಂದಿದ್ರಲ್ಲ, ಅದನ್ನು ಕಾರಲ್ಲಿ ಇಟ್ಬಿಟ್ಟು ಬರ್ತೀನಿ. ಇಟ್ಬಿಟ್ಟು ಬಂದುಬಿಟ್ಟು ಹಾಗೇ ಪ್ರಸಾದ ತಿನ್ಕೊಬರೋಣ ಅಂತ ಹೇಳಿದರು. ನೋಡಿ, ಆಗಲೇ ಒಂದು 10:30 ಅಷ್ಟೇನಾ, 10:30 11 o'clock ಏನೋ ಆಗಿತ್ತು. ಅಷ್ಟರಲ್ಲಿ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಆಗ್ತಾ ಆಗ್ತಾ ಇನ್ನೂ ತುಂಬ ಜನ ಆಗ್ತಾರೆ. ಇನ್ನು ಹಾಗೇನೆ ದೇವಸ್ಥಾನದಿಂದ ಹೊರಗಡೆ ಬಂದರೆ ನೋಡಿ, ಈ ಕಾಮಧೇನು ಕ್ಷೇತ್ರ ಈ ರೀತಿ ಕಂಪ್ಲೀಟಾಗಿ ಈ ರೀತಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ರೇ ಒಂದು ರೀತಿ ಕಣ್ಣಿಗೆ ಖುಷಿ, ಮನಸ್ಸಿಗೆ ಏನೋ ಒಂದು ರೀತಿ ಸಮಾಧಾನ ಅನಿಸುತ್ತೆ. ಇನ್ನು ಪ್ರಸಾದ ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ತಟ್ಟೆಗಳನ್ನೆಲ್ಲ ಇಟ್ಟಿರ್ತಾರೆ. ಈ ರೀತಿ ಒಂದು ಬ್ಯಾಸ್ಕೆಟ್ ಥರ ಏನು ಮಾಡಿಬಿಟ್ಟು ಅದ್ರಲ್ಲಿ ತೊಗೊಂಡೋಗಿ ನಾವೇ ತೊಳ್ಕೊಂಡು ಹೋದರೆ ಅಲ್ಲಿ ಪ್ರಸಾದ ಕೊಡ್ತಾರೆ. ತಿಂದ್ಬಿಟ್ಟು ಮತ್ತೆ ನಾವು ಅದನ್ನು ವಾಶ್ ಮಾಡಿ ಇಟ್ಟು ಬರಬೇಕು. ಇನ್ನು ಕ್ಷೇತ್ರದ ಸುತ್ತಮುತ್ತ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಮರಗಳು, ಗಿಡಗಳು ಎಲ್ಲ ಇದೆ. ಇನ್ನು ಇಲ್ಲಿ ಬಂದರೆ ನೋಡಿ, ಇಲ್ಲೇ ಸೋಪು, ಬ್ರಷ್ಷು ಎಲ್ಲ ಇಟ್ಟಿರ್ತಾರೆ. ಹಾಗೆಯೇ ನೋಡಿ ಇಷ್ಟೊಂದು ನಲ್ಲಿಗಳಿದೆ. ನಾವೇ ಇಲ್ಲೇ ಕೈ ತೊಳೆಯೋದಕ್ಕೆ ಅಂತ ಮಾಡಿದರೆ ಇಲ್ಲಿ ಆರಾಮಾಗಿ ನಾವು ತಟ್ಟೆ ತೊಳ್ಕೊಂಡು ಹೋಗಿ ತಿಂದ್ಬಿಟ್ಟು ಮತ್ತೆ ಬಂದು ತಟ್ಟೆ ತೊಳೆದು ಮತ್ತೆ ಯಾವ ಪ್ಲೇಸಲ್ಲಿ ಇಡ್ತಾಯಿದ್ರು ಆ ಪ್ಲೇಸಲ್ಲಿ ಇಟ್ಬಿಟ್ಟು ಹೋಗಬೇಕು. ನಮಗಂತೂ ಪ್ರತಿ ಸಾರಿ ಬಂದಾಗ್ಲೂ ಪ್ರಸಾದ ಸಿಕ್ಕಿದೆ. ಒಂದು ಸಾರಿನೂ ಪ್ರಸಾದ ಮಿಸ್ ಆಗಿಲ್ಲ ಅಂತ ಮಿಸ್ ಆಗಿದೆ ಅಂತಲೇ ಹೇಳೋ ಆಗಿಲ್ಲ. ಪ್ರತಿ ಸಾರಿನೂ ಕೂಡ ಪ್ರಸಾದ ತಿನ್ಕೊಂಡು ಹೋಗಿದ್ದೀವಿ. ಹಾಗೆ ಇಲ್ಲಿ ಅರಿಶಿನನೂ ಬೆಳೆದಿದ್ರು. ಅರಿಶಿನನೂ ಅಷ್ಟೇ ತುಂಬ ಅಂದರೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಅಂದರೆ ನೋಡೋದಕ್ಕೆ ಒಳ್ಳೆ ನನಗೇನೋ ಒಂಥರ ಹಳ್ಳಿಗಳ ಕಡೆ ನೋಡ್ತಾ ಇದ್ದೀನೇನೋ ಅನ್ನಿಸ್ತಾ ಇತ್ತು. ಅಷ್ಟು ತುಂಬ ಚೆನ್ನಾಗಿ ಬೆಳೆದಿದ್ರು. ಮೇಂಟೆನೆನ್ಸ್ ಅಂತೂ ಕೂಡ ತುಂಬ ಚೆನ್ನಾಗಿದೆ.
ಇನ್ನು ಪ್ರಸಾದ ಕೊಡೋ ಹತ್ರನೇ ಒಂದು ದೊಡ್ಡದಾಗಿ ಹಾಲ್ ಮಾಡಿದ್ದಾರೆ. ಅಲ್ಲಿ ಒಂದು ಕೌಂಟರ್ ಇರುತ್ತೆ. ಈ ರೀತಿ ಕೌಂಟರಲ್ಲಿ ನಾವೇ ಹೋಗಿ ನಿಂತ್ಕೊಂಡು ಪ್ರಸಾದನ ಇಸ್ಕೊಂಡು ಹೋಗಬೇಕು. ಇಸ್ಕೊಂಡು ಹೋದರೆ ಒಂದು ದೊಡ್ಡದಾಗಿ ಹಾಲಿದೆ. ಅಲ್ಲಿ ಎಷ್ಟೊಂದು ಜನ ಬೇಕಾದ್ರೂ ಕೂತ್ಕೊಂಡು ಆರಾಮಾಗಿ ತಿನ್ಕೊಂಡು ಬರ್ಬೋದು. ಇವತ್ತು ಕಿಚಡಿ ಮಾಡಿದರು. ಅಲಸಂದೆ ಕಾಳು ಎಲ್ಲ ಹಾಕ್ಬಿಟ್ಟು ತುಂಬ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಿತ್ತು. ನನ್ನ ಮಗ ಜಾಸ್ತಿ ಖಾರ ತಿನ್ನಲ್ಲ, ಹಾಗಾಗಿ ಅವನ ಮಮ್ಮನ ಖಾರ ನನಗೆ ಬೇಡ ಅಂತ ಹೇಳ್ತಾ ಇದ್ದ. ಸರಿ ಮಗನೇ, ನೀರು ಕುಡ್ಕೊಂಡು ನಿನಗೆ ಎಷ್ಟು ಸೇರುತ್ತೆ ಅಷ್ಟು ತಿನ್ನು ಅಂತ ಹೇಳಿದೆ. ಸರಿ ಅಂತ ನೀರು ಕುಡ್ಕೊಂಡು ಹೇಗೋ ಒಂದು 3 ತುತ್ತು ತಿಂದ. ಅವನಿಗೆ ಏಕೆ ಅಂತಂದರೆ ಖಾರ ಆಗಿತ್ತು, ತಿನ್ನೋದಕ್ಕಾಗಲಿಲ್ಲ. ಮುಂಚೆ ಎಲ್ಲ ಸಾಮಾನ್ಯವಾಗಿ ಕಿಚಡಿ ಜೊತೆ ಏನಾದರೂ ಒಂದು ಮೊಸರನ್ನ ಕೊಡೋರು. ಅವನಿಗೆ ಮೊಸರನ್ನ ತಿನ್ನಿಸ್ತಾ ಇದ್ವಿ, ನಾವು ಕಿಚಡಿ ತಿನ್ಕೊಳ್ತಾ ಇದ್ವಿ. ಈ ಸರಿ ಬರೀ ಕಿಚಡಿ ಅಷ್ಟೇ ಕೊಟ್ಟರು, ಮೊಸರನ್ನ ಏನಿರಲಿಲ್ಲ. ಮೇ ಬಿ ಲೇಟಾಗಿ ಏನಾದರೂ ಮಾಡೋರು ಏನೋ ಗೊತ್ತಿಲ್ಲ. ನಾವು ಬೇಗ ಹೋಗಿದ್ದಕ್ಕಾಗಿ ಬರೀ ಕಿಚಡಿ ಇತ್ತೇನೋ ಅಂತ ಅನಿಸುತ್ತೆ.
ಯಾಕೆ, ಏನಾಗಿದೆ? ಏನಾಗಿದೆ ಅಮ್ಮ? ಖಾರನಾ? ತಿನ್ನು, ಏನಾಗಲ್ಲ. ವಾಟರ್ ಕುಡಿ, ತಿನ್ನು, ಆಯ್ತಾ? ಸರಿ, ಗುಡ್ ಬೈ, ತಿನ್ನು. ಒಂದು ತುತ್ತು ತಿಂದಾಗ್ಲೂ ವಾಟರ್ ಕುಡಿತಾವನು.
ಮುದ್ದು ಇರ್ಬೇಕು, ಕಚ್ಚೆತ್ತು ಹೋಗ್ಬೇಡ್ವೋ.
ಪ್ರಸಾದ ಎಲ್ಲನೂ ತಿನ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ನೋಡಿದರೆ ಒಂದೆರಡು ಬೆಕ್ಕುಗಳಿತ್ತು. ನನ್ನ ಮಗಂಗೆ ಅದನ್ನು ನೋಡಿಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದರಿಂದನೇ ಓಡ್ತಾ ಇದ್ದ. ಸರಿ, ಹೇಗಿದ್ರೂ ಅವನಿಗೆ ಮನಸ್ಸಿಗೆ ತುಂಬ ಖುಷಿ ಆಗ್ತಾ ಇದೆಯಲ್ಲ, ಹಾಗೆ ಆಟ ಆಡ್ಕೊಳ್ಳಿ ಅಂತ ನಿಂತ್ಕೊಂಡ್ವಿ. ಒಂದು 10 ನಿಮಿಷ ಅಲ್ಲೇ ಆಟ ಆಡ್ಕೊಂಡ. ಇನ್ನು ರಾಯರ ಮಠದ ಹೊರಗಡೆನೇ ಇಲ್ಲಿ ಸೊಪ್ಪು ಅಂದರೆ ತುಂಬ ಅಂದರೆ ತುಂಬಾ ಫ್ರೆಶ್ ಆಗಿರುತ್ತೆ ಸೊಪ್ಪೆಲ್ಲ. ಸಾಮಾನ್ಯವಾಗಿ ಇಲ್ಲಿ ಅಕ್ಕಪಕ್ಕ ಹಳ್ಳಿಯವ್ರು ಇರ್ತಾರಲ್ಲ, ಅವ್ರು ತಗೊಂಡು ಬಂದು ಮಾರೋದು ಅಂತ ಅನಿಸುತ್ತೆ. ಸೊಪ್ಪು ಮತ್ತು ಸೀಮೆಹಣ್ಣು ಬೇಕಿತ್ತು, ಅದನ್ನು ತಗೊಂಡು ಬಂದ್ವಿ. ಇನ್ನು ನಮಗೆ ಇಲ್ಲಿ ಹೋದರೆ ಇನ್ನೊಂದು ಏನಪ್ಪ ಅಂತಂದರೆ, ಇಲ್ಲಿ ಪಕ್ಕದಲ್ಲೇ ಬಾಬಾ ಮಂದಿರ ಕೂಡ ಇದೆ. ಬಾಬಾ ಅವ್ರ ದರ್ಶನ ಕೂಡ ಆಗುತ್ತೆ. ಇಲ್ಲಿಗೂ ಅಷ್ಟೇ, ಸಾಮಾನ್ಯವಾಗಿ ಇಲ್ಲಿಗೆ ಮತ್ತೆ ಮಠಕ್ಕೆ ಬಂದವರು ಎರಡು ಕಡೆಯಿಂದ ದರ್ಶನನ ಮಾಡ್ಕೊಂಬರ್ತಾರೆ. ಇನ್ನು ಬಾಬನ ದೇವಸ್ಥಾನ ಅಂದರೆ ಬಾಬನ ದೇವಸ್ಥಾನದ ಮುಂದೆ ಒಂದಷ್ಟು ನಾಯಿಗಳೇ ಇರ್ತವೆ. ಅವಂತೂ ಒಂದು ಚೂರು ಕಚ್ಚಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಮಲಗಿರ್ತವೆ ಅಂತಂದರೆ ಮಕ್ಕಳು ಹೋಗಿ ಟಚ್ ಮಾಡಿದ್ರೂ ಕೂಡ ಒಂದು ಬೊಗಳೋದಾಗಲಿ ಏನೇನೂ ಮಾಡೋದಿಲ್ಲ. ಇನ್ನು ಮುಂಚೆ ಇಲ್ಲಿ ಏನಿದೆ, ಈ ಸ್ಟ್ಯಾಚು ಮುಂಚೆ ಇರಲಿಲ್ಲ, ಇತ್ತೀಚೆಗೆ ಮಾಡಿರೋದು. ನನ್ನ ಮಗ ನೋಡಿದ ತಕ್ಷಣವೇ ಫುಲ್ಲು ಖುಷಿ, ಹೋಗ್ಬಿಟ್ಟು ನೋಡ್ತಾ ಇದ್ದ. ಮತ್ತು ಅವನಿಗೆ ಒಂದು ಕ್ಯೂರಿಯಾಸಿಟಿ, ಇವ್ರು ಯಾರು, ಇವ್ರ ತಾತ ಅಲ್ವಾ, ಯಾವ ತಾತ ಇವರು, ಇವ್ರನ್ನ ಏನಕ್ಕೆ ಇಲ್ಲಿ ನಿಲ್ಲಿಸಿದ್ದಾರೆ ಅಂತ ಎಲ್ಲ. ಅವ್ರ ಮಾಮಿ ಅಂತ ಎಲ್ಲ ಹೇಳಿದಾಗ ಹೌದಾ ಅಂತ ಹೇಳ್ಬಿಟ್ಟು ಕೈಯೆಲ್ಲ ಮುಕ್ಕೊಂಡು ಬಂದ.
ಇನ್ನು ಇಲ್ಲೂ ಕೂಡ ಅಷ್ಟೇ ಬಾಬಾ ಅವ್ರದ್ದು ವಿಗ್ರಹ ತುಂಬಾ ದೊಡ್ಡದಾಗಿದೆ. ಬಂದ ತಕ್ಷಣ ನಮಗೆ ಕಾಣಿಸೋದೆ ಫಸ್ಟು ಬಾಬಾ ಅವರ ದೊಡ್ಡದಾದಂಥ ಒಂದು ಶ್ವೇತ ಬಣ್ಣದ ವಿಗ್ರಹ. ನೋಡ್ತಾ ಇದ್ರೆ ನಿಂತ್ಕೊಂಡು ಹಾಗೇನೆ ನೋಡೋಣ ಅಂತ ಅನಿಸ್ತಾ ಇರುತ್ತೆ. ಬಾಬಾನೇ ಸಾಕ್ಷಾತ್ ಅಲ್ಲಿ ಕೂತ್ಕೊಂಡಿದ್ದಾರೇನಪ್ಪ ಅನ್ನೋ ರೀತಿ ಕಾಣಿಸ್ತಾ ಇರ್ತಾರೆ. ಇನ್ನು ಇಲ್ಲೂ ಕೂಡ ಅಷ್ಟೇ ನಾವು ತುಪ್ಪದ ಬತ್ತಿಯಿಂದ ಆರತಿನ ಮಾಡಿ ಬಂದ್ವಿ. ಇಲ್ಲೂ ಕೂಡ ಅಷ್ಟೇ ದೇವರು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಾಬಾ ಅವ್ರ ವಿಗ್ರಹಕ್ಕೆ ಅಲಂಕಾರ ಮಾಡಿರ್ತಾರೆ. ಅದನ್ನು ನಿಂತ್ಕೊಂಡು ನೋಡ್ಕೊಂಡು ತುಂಬ್ಕೊಳ್ಳೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಇನ್ನು ದೇವಸ್ಥಾನದಿಂದ ಹೊರಗಡೆ ಬಂದರೆ ಇಲ್ಲಿ ಮೊಲಗಳು, ಗಿಳಿಗಳು ಎಲ್ಲದನ್ನು ಸಾಕಿದ್ರು. ನನ್ನ ಮಗಂಗೆ ಅದು ನೋಡಿದ ತಕ್ಷಣ ತುಂಬಾ ಖುಷಿ. ಹೋಗ್ಬಿಟ್ಟು ಸುಮಾರು ಒಂದು ಹಾಫ್ ಆನ್ ಅವರ್ ಅಲ್ಲೇ ನಿಂತ್ಕೊಂಡಿದ್ದ. ಇಲ್ಲಿ ಪ್ರಸಾದ ಏನು ಕೊಡ್ತಾಯಿದ್ರು ಅದನ್ನು ತಗೊಂಡೋಗ್ಬಿಟ್ಟು ಅದಕ್ಕೆ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ತಗೊಂಡೋಗ್ತಿದ್ದ. ಅದನ್ನು ತಿನ್ಸೋದಕ್ಕಾಗಲಿಲ್ಲ, ಆಗಲ್ಲ ಮಗನೇ ಅಂತ ಹೇಳಿದಾಗ ಮತ್ತೆ ಬಿಸ್ಕೆಟ್ ತೊಗೊಂಡೋಗ್ಬಿಟ್ಟು ಅಲ್ಲೆಲ್ಲ ಕೊಡ್ತಾಯಿದ್ದ. ಇದಾಗಿತ್ತು ನನ್ನ ಇಂದಿನ ಲಾಗ್. ಸಿಗ್ತೀನಿ ನನ್ನ ನೆಕ್ಸ್ಟ್ ಆಗಲೇ. ಅಲ್ಲಿವರೆಗೂ ಧನ್ಯವಾದ.